ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಹಿರಿಯ ಉಪಾಧ್ಯಕ್ಷರಾದ ML Suresh ಅವರಿಗೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನ ನೀಡಲು ಮಾನ್ಯ ಮುಖ್ಯಮಂತ್ರಿಗಳ ಶಿಫಾರಸು ಮಾಡಲು ಮನವಿ. ಮಾನ್ಯರೇ, 2023ರ ವಿಧಾನಸಭಾ ಚುನಾವಣೆ ಹಾಗೂ ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆ ವ್ಯಾಪ್ತಿಗೆ ಬರುವ ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಸಂಘಟಿಸಿ 90%ಕ್ಕೂ ಹೆಚ್ಚು ಸಮಾಜದ ಮತಗಳನ್ನು ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಇತ್ತೀಚೆಗೆ ನಡೆದ ಸ್ಥಳೀಯ ಸಂಸ್ಥೆಗಳಾದ ವಿಧಾನ ಪರಿಷತ್ ಚುನಾವಣೆಗಳ ಫಲಿತಾಂಶವು ಯಶಸ್ವಿಯಾಗಲು ಸಾಧ್ಯವಾಗಿದೆ. ಸನ್ಮಾನ್ಯ ಶ್ರೀ ML Suresh ಅವರು ನಿಮ್ಮ ಜೊತೆ 2007ರಿಂದಲೂ ಜೊತೆ ಜೊತೆಯಾಗಿ ಸಮಾಜ ಸಂಘಟನೆ ಮಾಡಿದ್ದು, ಜಿಲ್ಲೆಯ ಎಲ್ಲ ತಾಲೂಕುಗಳ ಶ್ರೇಯೋಭಿವೃದ್ಧಿಗೆ ಶ್ರಮಿಸಿರುತ್ತಾರೆ. ಕಾಂಗ್ರೆಸ್ ಪಕ್ಷದ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಕಾರ್ಯಕರ್ತರನ್ನು ಹುರಿದುಂಬಿಸಿ ಪಕ್ಷ ಸಂಘಟನೆ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರಲು ಶ್ರಮಿಸಿರುತ್ತಾರೆ. ದುಸ್ಥಿತಿಯಲ್ಲಿದ್ದ ಮಂಡ್ಯ ಜಿಲ್ಲಾ ಕುರುಬರ ಸಂಘವನ್ನು ಇಂದು ರಾಜ್ಯದಲ್ಲಿ ಮಾದರಿ ಕುರುಬರ ಸಂಘವಾಗಲು ಕಾರಣರಾಗಿರುತ್ತಾರೆ. ಆದ್ದರಿಂದ ತಾವುಗಳು ಎಲ್ಲ ಅಂಶಗಳನ್ನು ಪರಿಗಣಿಸಿ ಯಾವುದಾದರೂ ನಿಗಮ ಮಂಡಳಿಯಲ್ಲಿ ಸೂಕ್ತ ಸ್ಥಾನಮಾನ ನೀಡಬೇಕೆಂದು ತಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಶಿಫಾರಸು ಮಾಡಬೇಕೆಂದು ಮಂಡ್ಯ ಜಿಲ್ಲೆಯ ಕುರುಬರ ಸಂಘ ಹಾಗೂ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ತಮ್ಮಲ್ಲಿ ವಿನಯಪೂರ್ವಕವಾಗಿ ಒತ್ತಾಯಿಸುತ್ತಾರೆ. ವಂದನೆಗಳು.
ಆಯ್ತಾ, ತಾಳ್ಮೆ ತಾಳೆ.
1972ನೇ ಇಸ್ವಿನಲ್ಲಿ ನಮ್ಮ ಹಿರಿಯರೆಲ್ಲ ಸೇರಿ ಒಂದು ಹಾಸ್ಟೆಲ್ನ ಕಟ್ಟಿದ್ರು. ಹಾಸ್ಟೆಲ್ ಸುಮಾರು ಹಲವಾರು ವರ್ಷಗಳು ನಡ್ಕೊಂಬಂತು. ಮತ್ತೆ ನಮ್ಮ ಜನಾಂಗದ ಮಧ್ಯವರ್ತಿಗಳು, ಕಿಡಿಗೇಡಿಗಳೆಲ್ಲ ಸೇರಿ ಅದನ್ನು ಸರ್ವನಾಶ ಮಾಡಿ ಸುಮಾರು 15 ವರ್ಷ ಆಯಿತು, ಅದು ಮುಚ್ಚೋಯ್ತು. ಈ 15 ವರ್ಷ ಮುಚ್ಚೋದ್ಮೇಲೆ ಮುಂದೆ ಲಾಸ್ಟ್ ಟೈಮು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಲದಲ್ಲಿ ಹಾಸ್ಟೆಲ್ನ ಮಾಡಬೇಕು ಅಂತ ಯಾರೂ ಮುಂದೆ ಬರಲಿಲ್ಲ. ಆ 5 ವರ್ಷದಲ್ಲಿ ಹಂಗೆ ಬಿದ್ದಿತ್ತು. ನಂತರ ಈಗ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಮೇಲೆ ಏನಾರಿತ್ತು ಒಂದು ಊರ್ಜಿತ ಮಾಡ್ಬೇಕಲ್ಲ, ಇದನ್ನು ಹೀಗೆ ಬಿಡೋಕ್ಕಾಗಲ್ಲ, ಈ ಟೈಮಲ್ಲಿ ಮಾಡಿಲ್ಲ ಅಂದರೆ ಇದು ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ ಅಂತೇಳಿ ಇದೇ ಸುರೇಶ್ ಅವರು ಬಂದು ನಮ್ಮನ್ನೆಲ್ಲ ಹುರಿದುಂಬಿಸಿ ಹಾಸ್ಟೆಲ್ನ ಅದನ್ನು ರಿನ್ಯೂವಲ್ 1972ರಿಂದ 2023ರವರೆಗೂ ರಿನ್ಯೂವಲ್ ಮಾಡಿಸೋದ್ರು. ಸುಮಾರು 5-7 ಲಕ್ಷ ರೂಪಾಯಿ ಖರ್ಚಾಯಿತು. ಆ 7 ಲಕ್ಷ ರೂಪಾಯಿನೂ ಸುಧಾ ಅವರೇ ಅವ್ರ ಕೈಯಿಂದ ಹಾಕಿ ಅದನ್ನು ರಿನ್ಯೂವಲ್ ಮಾಡಿದ್ದಾರೆ. ಇವಾಗ ಅದಕ್ಕೆ ನಾವು ಹಿಂದೆ ಇದ್ದಂಥ ಬಿಲ್ಡಿಂಗನ್ನು ಡೆಮಾಲಿಷ್ ಮಾಡಿ ಎಲ್ಲ ಒಂದು ಮಟ್ಟ ಮಾಡಿದ್ದೀವಿ. ಅದನ್ನು ಒಂದು ಏನೋ ಈಗ ಸಿದ್ದರಾಮಯ್ಯನವರು ಇದ್ದ ಅಂತ ಅವಧಿಯಲ್ಲಿ ಏನೋ ಒಂದಷ್ಟು ಅವ್ರದ್ದು ಅನುದಾನ ಇಸ್ಕೊಂಡು ಆ ಕಟ್ಟಡವನ್ನು ಮಾಡಬೇಕು ಅಂತ ನಾವೆಲ್ಲ ಹೊರಟಿದ್ದೀವಿ. ಅದಕ್ಕೆ ಸುರೇಶ್ ಅವರು ಇದಕ್ಕೆ ನಿಂತು ಮಾಡ್ತಾ ಇದ್ದಾರೆ.
ಇಂದನೂ ನಿಮ್ಮ ಹತ್ರ ಬಂದಿದ್ದೀವಿ. ಎಲ್ಲ ಸಮಾಜದನ್ನು ಒಂದುಗೂಡಿಸ್ಕೊಂಡು ನಮ್ಮ ಸಮಾಜಕ್ಕೆ ಹೆಚ್ಚಿನ ರೀತಿ ಒತ್ತು ಕೊಟ್ಕೊಂಡು ಸುರೇಶ್ ಕೆಲಸ ಮಾಡ್ಕೊಂಡ್ ಬಂದವ್ರೆ. ದಯವಿಟ್ಟು ನೀವು ಯಾವ್ದಾರ ನಿಗಮ ಮಂಡಳಿ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿ ಎಲ್ಲರಿಗೂ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೋಬೇಕು, ನಿಮಗೆ ಮನ ನಾವು ಮುಟ್ಬೇಕು, ಹೇಳ್ಬೇಕು ಅಂತ ಬಂದಿದ್ದೀವಿ. ದಯವಿಟ್ಟು ಸಹಕಾರ ಮಾಡಬೇಕು ಅಂತ ಹೇಳಿ ನಿಮ್ಮ ಹತ್ರ ಬಂದಿದ್ದೀವಿ, ಮಾಡಿಕೊಡ್ಬೇಕು.
ಹೇಳಿ ನಿಮ್ಮ ತಂದೆಯವ್ರ ಹೆಸರು.
ಅವ್ರಿಗೆ ಗೊತ್ತು, ಚಿಗ್ರಿಗೌಡ್ರ ಮಗಳು. ಆಮೇಲೆ ನಾನು ಇದೇ ತಾಲೂಕು ಬೀಗ್ತಿದ್ವಿ, ಮಳವಳ್ಳಿ.
ಅಥವಾ ಸಂಘದ ಅಧ್ಯಕ್ಷರಿಗೆ ಅಧಿಕಾರದ್ದು ಇದು ಒಂದು ಕಡೆ ಬರುತ್ತೆ. ಇನ್ನೊಂದು, ನಾವು ಇವತ್ತು ಸತ್ಯನ ಮಾತಾಡ್ಬೇಕಾದ್ರೆ ಮಂಡ್ಯ ಜಿಲ್ಲೆಗೆ ನಾಲಾಧುನೀಕರಣಕ್ಕೆ ಅತಿ ಹೆಚ್ಚು ಅನುದಾನ ಕೊಟ್ಟಂಥ ಮುಖ್ಯಮಂತ್ರಿ ಯಾರು ಇದ್ದರೆ ನಿರ್ವಿವಾದವಾಗಿ ನಾವೆಲ್ಲ ಮಾತಾಡಬೇಕು, ಸಿದ್ದರಾಮಯ್ಯ ಮಾತ್ರ. ಶುಗರ್ ಫ್ಯಾಕ್ಟ್ರಿನ ಮುಚ್ಚೋ ಹಂತಕ್ಕೆ ಬಂದಿದ್ರು, ಎರಡು ಬಾರಿ ಅದಕ್ಕೆ ಹಣ ಕೊಟ್ಟಿದ್ರು, ಇವತ್ತು ಅದಕ್ಕೆ ಪುನಶ್ಚೇತನಕ್ಕೆ ಒಂದು ತೀರ್ಮಾನ ತಗೊಂಡಂಥ ಏಕೈಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಆದರೆ ಇವ್ರು ಯಾರು ಇದನ್ನು ಒಪ್ತಾ ಇಲ್ಲ. ಮಂಡ್ಯದ ಬದುಕನ್ನು ಬದಲಾಯಿಸ್ತಕ್ಕಂಥ, ನಿಜವಾಗಿ ಮಂಡ್ಯಕ್ಕೆ ಅವಶ್ಯಕತೆ ಇರತಕ್ಕಂಥ ವಿಚಾರಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಕ್ಕಂಥ ಕೃಷಿ ಪದ್ಧತಿಯನ್ನು ಬದಲಾಯಿಸೋದಕ್ಕೆ ಇವತ್ತು ನಾವೆಲ್ಲ ಒಂದು ಹೊಸ ಯೋಜನೆ ತಯಾರು ಮಾಡಿದ್ದೀವಿ. ಈ ರೀತಿ ತೀರ್ಮಾನ ಮಾಡಿದಂತಹದ್ದು ಯಾವುದೇ ಜಾತಿ ಆಧಾರದ ಮೇಲೆ ಮಾಡಿಲ್ಲ, ಪಕ್ಷದ ಆಧಾರದ ಮೇಲೆ ಮಾಡಿಲ್ಲ. ಒಬ್ಬ ರೈತನ ಬದುಕನ್ನು ಬದಲಾಯಿಸೋದಕ್ಕೆ ಈ ಜಿಲ್ಲೆನಲ್ಲಿ ಕನ್ನಂಬಾಡಿಯ ಪ್ರಯೋಜನ ಪಡೆದಂಥ ಮೊದಲನೇ ಜಿಲ್ಲೆ ಆದ್ರೂ ಭೂಮಿ ಮತ್ತು ರೈತ ಇಬ್ಬರು ಸತ್ತೋಗಿದ್ರು. ಅದನ್ನು ಪುನಶ್ಚೇತನಗೊಳಿಸೋದಕ್ಕೆ ಸಿದ್ದರಾಮಯ್ಯನವ್ರು ಮಾಡ್ತಿರ್ತಕ್ಕಂಥ ವಿಚಾರವನ್ನು ಯಾರೂ ಮಾತಾಡ್ತಾರೆ. ಈಗ ನೀವು ಹೇಳಿದ್ರಲ್ಲ, ಬೇಡಿಕೆ ಇಡೋ ದಿವಸ ಮಾತ್ರ ಸಿದ್ದರಾಮಯ್ಯನವ್ರ ಹತ್ರ ಇರ್ತಾರೆ. ಅದಾದ ನಂತರ ಇದನ್ನು ಹೆಂಗಾಯ್ತು, ಯಾರು ಮಾಡಿದ್ರು, ಯಾರು ಒಪ್ಪಿದ್ರು, ಯಾರು ಇದಕ್ಕೆ ತೀರ್ಮಾನ ಕೊಟ್ಟರು, ಒಂದು ವಿಚಾರನೂ ಮಾತಾಡ್ತಾರೆ. ಹೀಗಾಗಿ ಸತ್ಯನ ಮಾತಾಡ್ತಕ್ಕಂಥ ವರ್ಗ ಇವತ್ತು ಸೃಷ್ಟಿಯಾಗಬೇಕಾದ್ರೆ ನಾವೇನು ಸುಳ್ಳು ಹೇಳ್ಕೊಂಡು ಹೊಗಳ್ಕೊಂಡು ಹೋಗ್ಬೇಕಾಗಿಲ್ಲ. ಸಿದ್ದರಾಮಯ್ಯನವ್ರನ್ನ ಇಂದಿರಾ ಕೇಂದ್ರ ಅಂತ ಹೋಗ್ಬೇಕಾದ ಅವಶ್ಯಕತೆ ಏನು ಮಾಡಿದ್ರು ಅದನ್ನು ನಾವು ತಿಳ್ಕೊಬೇಕು. ಇವತ್ತು ನೀವು ಒಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀರ. ಆದರೆ ನಮ್ಮ ಐದನೇ ನಾಯಕರು ರಾಜ್ಯ ಆಳ್ತಾ ಇರ್ತಕ್ಕಂಥವ್ರು ಇವತ್ತು ಅವರ ಆಳ್ವಿಕೆನ ಸಹಿಸದೇ ಇರ್ತಕ್ಕಂಥವ್ರು ಸಾಕಷ್ಟು ಜನ ಹೊಟ್ಟೆ ಕಿಚ್ಚು, ಅಸೂಯೆನೋ ಸಾಕಷ್ಟು ಅವ್ರ ಮೇಲೆ ದ್ವೇಷ ಕಾರ್ತಾ ಇರ್ತಕ್ಕಂಥ ದಿನದಲ್ಲಿ ನಾವಿದ್ದೀವಿ. ಇವತ್ತು ಮೈಸೂರಲ್ಲಿ ಬೃಹತ್ತಾದಂಥ ಪ್ರತಿಭಟನೆ, ಸಾವಿರಾರು ಎಕರೆ ಲೂಟಿ ಹೊಡೆದವರು, ಅನಧಿಕೃತವಾಗಿ ಭೂಮಾಫಿಯಾ ಇರೋರು, ಸಿದ್ದರಾಮಯ್ಯನವರು ಅವ್ರ ಬಾಮೈದ ಅವರ ಅಕ್ಕನ ಕೊಟ್ಟಂಥ ಜಾಗದ ವಿಚಾರಕ್ಕೆ ಮೂಡ ಉಪಯೋಗಿಸ್ಕೊಂಡಿರೋ ಜಾಗಕ್ಕೆ ಬದಲಿ ಜಾಗ ಕೊಟ್ಟಿರೋದನ್ನ ದೊಡ್ಡ ವಿಚಾರ ಮಾಡ್ಕೊಂಡು ಮಾಡ್ತಾರೆ ಟೈಮ್ ಇದು. ನಾವು ನೀವು ಕೇಳಕ್ಕೆ ಬಂದದಕ್ಕೆ ಕತೆ ಹೇಳ್ತಾ ಇಲ್ಲ. ಸುರೇಶ ನಿಮ್ಮ ಒಂದು ಸಂಬಂಧ ಅಧ್ಯಕ್ಷನಾಗಬೇಕು ಮತ್ತು ಇನ್ಯಾವುದು ಅಂದರೆ ಬಾಮೈದ ಭಾವನ ಅಲ್ಲ ಅವರು. ಸರಿ, ನನಗೆ 2005ರಿಂದ ಯಾಕಂದರೆ ನಮಗೆ 2004ರಲ್ಲಿ ಸೋಲಿಸ್ದ ತಂಡದವರು ಇವರು, ನಾನು ಸೋಲಿಸ್ತವ್ರು.
ಆವಾಗ ಸಿದ್ದರಾಮಯ್ಯನವರು ದಳದಲ್ಲಿದ್ದರು, ನಾನು ಕಾಂಗ್ರೆಸ್. 2005ರಲ್ಲಿ ಅಹಿಂದ ಮೂವ್ಮೆಂಟ್ ಸ್ಟಾರ್ಟ್ ಆದ ತಕ್ಷಣ ನೀವು ಯಾರು ನನಗೆ ಹೇಳಲಿಲ್ಲ, ಅವರು ನನಗೆ ಹೇಳಲಿಲ್ಲ. ಬ್ಲೈಂಡಾಗಿ ಸಿದ್ದರಾಮಯ್ಯನವರು ಬೆಂಬಲಿಗನಾಗಿ ಆ ಎಲ್ಲ ಚಳುವಳಿನಲ್ಲಿ, ಸಭೆಗಳಲ್ಲಿ ಮಳವಳ್ಳಿಯ ಎಲ್ಲ ವರ್ಗದ ಜನ, ಬರೀ ಕುರುಬ ಸಮಾಜದವ್ರಲ್ಲ, ಎಲ್ಲ ವರ್ಗದ ಜನ, ಒಕ್ಕಲಿಗರನ್ನು ಕರ್ಕೊಂಡು ಹೋಗಿದ್ದೀನಿ, ಲಿಂಗಾಯತರನ್ನು ಕರ್ಕೊಂಡು ಹೋಗಿದ್ದೀನಿ ಅಹಿಂದ ಚಳುವಳಿ. ಅದು ಕೋಲಾರ ಇರಲಿ, ಹಾಸನ ಇರಲಿ, ತುಮಕೂರು ಇರಲಿ, ಬೆಂಗಳೂರು ಇರಲಿ, ಮೈಸೂರು ಇರಲಿ, ಮಂಡ್ಯ ಇರಲಿ, ಎಲ್ಲ ಸಭೆಗೂ ಸೊ ಅವತ್ತಿಂದ ಮುಂದಕ್ಕೆ ನಮ್ಮದೇ ಆದಂಥ ABPJD ಈ ರಾಜ್ಯದಲ್ಲಿ 3 ಜಿಲ್ಲಾ ಪಂಚಾಯತಿ ಗೆದ್ದಿದ್ದಂಥ ಒಂದು ಕ್ಷೇತ್ರ ಇದ್ದರೆ ಒಂದು ಚಾಮುಂಡೇಶ್ವರಿ, ಇನ್ನೊಂದು ಮಳವಳ್ಳಿ. 3 ABPJD seat ಗೆದ್ದಂಥ ಕ್ಷೇತ್ರಗಳು ಎರಡೇ, ಅದೊಂದು ಚಾಮುಂಡೇಶ್ವರಿ ಒಂದು, ಇನ್ನೊಂದು ಮಳವಳ್ಳಿ. ಅದಾದಮೇಲೆ ಚಾಮುಂಡೇಶ್ವರಿ ಚುನಾವಣೆಯಲ್ಲಿ ನಾವೇನು ಮಾಡಿದ್ವಿ, ಎಲ್ರಿಗೂ ಯುದ್ಧ ಹೆಂಗಿತ್ತು, ನಾವೆಲ್ಲ ಒಂಥರ ಸೈನಿಕರ ಥರ ಓದಿದ್ವಿ, ನೋಡಿದ್ವಿ. ಈಗ ಮಂಡ್ಯದ ವಿಚಾರದಲ್ಲಿ.